ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಯಾವುದು ಧಾರವಾಡ ಜಿಲ್ಲೆಯಲ್ಲಿ zilla panchayati ಕಾರ್ಯಾಲಯದಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ. ಇದರ ಬಗ್ಗೆ ನೇಮಕಾತಿ ಆರಂಭವಾಗಿವೆ. ಇದ್ರ ಬಗ್ಗೆ ಹೇಳ್ತೀನಿ. ವೇತನ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಮೂವತ್ತೆಂಟು ಸಾವಿರ ರೂಪಾಯಿ ಸ್ಯಾಲರಿ ಇದೆ. Second P U C degree ಹಾಗೂ ಇನ್ನಿತರ ಪದವಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಅವರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ ಸಿ ಎಸ್ ಸಿ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಬನ್ನಿ. ಇದು ಧಾರವಾಡ ಜಿಲ್ಲೆ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನೋಡಿ, ಧಾರವಾಡ ಜಿಲ್ಲೆ ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ. Dharwad dot N I C dot in ಅಂತಿದೆ, ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ zilla panchayati ಅಂತ ಒಂದು ಟ್ಯಾಬ್ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. zilla panchayati ಧಾರವಾಡ ಅಂತ. ಇದು ಕರ್ನಾಟಕ ಸರ್ಕಾರದ ಹುದ್ದೆಯಾಗಿವೆ. ಇಲ್ಲಿ ಫಸ್ಟ್ನೇ ಲಿಂಕ್ ಬರುತ್ತೆ ಒಂದು. ನೋಡಿ ಫ್ರೆಂಡ್ಸ್, ಇಲ್ಲಿ ಬರ್ತಾ ಇದೆ Recruitment notification of the constructing personnel under MNREGA project in Dharwad ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಇದು ನೋಟಿಫಿಕೇಶನ್ ಇದೆ. ಇದ್ರ ಬಗ್ಗೆ ಕ್ಲಿಯರಾಗಿ ಹೇಳ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆದಾಗ ನೋಡಿ ಹಾಗೂ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಕರ್ನಾಟಕ ಸರ್ಕಾರ ಅಂತ ಇದೆ, zilla panchayati ಕಾರ್ಯಾಲಯ ಧಾರವಾಡ ಅಂತ. ದಿನಾಂಕ ಬಂದ್ಬಿಟ್ಟು ಒಂದು ಆರು ಎರಡು ಸಾವಿರದ ಇಪ್ಪತ್ತೊಂದು ಇದರ ಅಧಿಸೂಚನೆ ಬಂದಿದೆ. ಧಾರವಾಡ zilla panchayati ಪ್ರಧಾನ ಕಚೇರಿಯಲ್ಲಿ ಹಾಗೂ ಧಾರವಾಡ ಜಿಲ್ಲೆಯಲ್ಲಿ ಹೊಸದಾಗಿ ರಚನೆಯಾಗಿರುವ ಅಳ್ಳಾವರ್ ಹಾಗೂ ಅಣ್ಣಿಗೇರಿ ತಾಲೂಕು ಪಂಚಾಯಿತಿಗಳಿಗೆ ಹಾಗೂ ಅನುಷ್ಠಾನ ಇಲಾಖೆಗಳಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ಅಗತ್ಯವಿರುವ ಸಿಬ್ಬಂದಿಗಳನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಲು ಸರ್ಕಾರದ ನಡುವ ನಡವಳಿಯನುಸಾರ ಆಯ್ಕೆ ಮಾಡಬೇಕಾಗಿರುತ್ತದೆ. ಕಾರಣ ಸದರಿ ಸಿಬ್ಬಂದಿಯನ್ನು ಆಯ್ಕೆ ಮಾಡಲು ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸುತ್ತಾ ಇರುತ್ತದೆ. ಫ್ರೆಂಡ್ಸ್, ಕೆಲವೊಬ್ಬರಿಗೆ ಗುತ್ತಿಗೆ ಆಧಾರ ಅಂದರೆ ನೆಗ್ಲೆಕ್ಟ್ ಮಾಡ್ತಾರೆ. ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ಇವಾಗ ನೆಕ್ಸ್ಟ್ ನೋಡೋಣ.
ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಹುದ್ದೆ ಹೆಸರು ಮೊದಲನೇದಾಗಿ ಸಹಾಯಕ ಜಿಲ್ಲಾ ಅನ್ವಯ ಸಮನ್ವಯ ಅಧಿಕಾರಿ ಅಂತ, A P A D P C ಅಂತ. ಇದು ಒಂದು ಪೋಸ್ಟ್ ಇದೆ. ನೆಕ್ಸ್ಟ್ ವಿದ್ಯಾರ್ಹತೆ ಬಂದ್ಬಿಟ್ಟು ಬಿ ಎ ಮತ್ತು B Tech or M B A equivalent ಆಗಿರ್ಬೇಕು ಕೊಟ್ಟಿದ್ದಾರೆ. ಗ್ರ್ಯಾಜುಯೇಷನ್ ಕೂಡ ಕೊಟ್ಟಿದ್ದಾರೆ. ವಯೋಮಿತಿ ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ನಲವತ್ತು ವರ್ಷ ಆಗಿರಬೇಕು. ಕನಿಷ್ಠ ಐದು ವರ್ಷ ಸಂಬಂಧಿಸಿದಂತೆ ಕಾರ್ಯಕ್ಷೇತ್ರದಲ್ಲಿ ಅನುಭವ ಕೇಳಿದ್ದಾರೆ. ಮಾಸಿಕ ಸಂಭಾವನೆ ಬಂದ್ಬಿಟ್ಟು ಮೂವತ್ತೆಂಟು ಸಾವಿರ ರೂಪಾಯಿ ಇದೆ. ಆಮೇಲೆ ಜಿಲ್ಲಾ I C I E C ಸಂಯೋಜಕರು D I C ಅಂತ. ಇದು post graduation in mass communication advertising and public relations with computer knowledge ಕೊಟ್ಟಿದ್ದಾರೆ. ಇದು ಒಂದು ಪೋಸ್ಟ್ ಇದೆ. ಇಪ್ಪತ್ತೊಂದರಿಂದ ನಲವತ್ತು ವರ್ಷದವರು ಅಪ್ಲೈ ಮಾಡಬಹುದಾಗಿದೆ. ಇದಕ್ಕೂ ಕೂಡ ಐದು ವರ್ಷ ಕಾರ್ಯಕ್ಷೇತ್ರದ ಅನುಭವ ಕೇಳಿದ್ದಾರೆ. ಇಪ್ಪತ್ತ್ಮೂರು ಸಾವಿರದಿಂದ ಪ್ಲಸ್ ಟೂ ತೌಸಂಡ್ ಕೊಟ್ಟಿದ್ದಾರೆ. ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದು. ಆಮೇಲೆ ತಾಲೂಕು I M S sorry taluk M I S ಸಂಯೋಜಕರು ಕೊಟ್ಟಿದ್ದಾರೆ, ಟಿ I M S ಅಂತ. B C A B S C computer science with minimum forty five marks must be computer and M S office ಕೊಟ್ಟಿದ್ದಾರೆ. ಇದು ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ಕನಿಷ್ಠ ಮೂರು ವರ್ಷ ಸಂಬಂಧಿಸಿದ ಕ್ಷೇತ್ರದಲ್ಲಿ ಅನುಭವ ಕೊಟ್ಟಿದ್ದಾರೆ. ಇದು ಸ್ಯಾಲ್ರಿ ಬಂದ್ಬಿಟ್ಟು ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ರೂಪಾಯಿ ಇದೆ. ಆಮೇಲೆ ತಾಲೂಕು I E C ಸಂಯೋಜಕರು T I E C ಅಂತ. ಇದು graduation in mass communication advertising and public relation with computer knowledge ಕೊಟ್ಟಿದ್ದಾರೆ. ಎಮ್ ಎಸ್ ಡಬ್ಲ್ಯೂ ಅಂತ. ಇಪ್ಪತ್ತೊಂದರಿಂದ ನಲವತ್ತು ವರ್ಷ ಇದೆ. ಕನಿಷ್ಠ ಐದು ವರ್ಷ ಅನುಭವ ಕೇಳಿದ್ದಾರೆ. ಹದಿನೆಂಟು ಸಾವಿರ ಪ್ಲಸ್ ಎರಡು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ ಇದು. ತಾಲೂಕು ಸಂಯೋಜಕರು ಟಿ ಸಿ ಅಂತ. B E or B Tech degree in civil engineer and computer knowledge ಇಪ್ಪತ್ತೊಂದರಿಂದ ನಲವತ್ತು ವರ್ಷ ಕೊಟ್ಟಿದ್ದಾರೆ. ಕನಿಷ್ಠ ಮೂರು ವರ್ಷ ಅನುಭವ ಕೇಳಿದ್ದಾರೆ. ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಆಮೇಲೆ ಡಾಟಾ ಎಂಟ್ರಿ ಆಪರೇಟರ್ ಕೂಡ ಕೊಟ್ಟಿದ್ದಾರೆ, ಡಿಇಒ ಅಂತ. Second P U C with one year computer knowledge certificate ಕೊಟ್ಟಿದ್ದಾರೆ. ಅಂದರೆ second P U C complete ಆಗಿರಬೇಕು, ಒಂದು ವರ್ಷ ಕಂಪ್ಯೂಟರ್ ನಾಲೆಜ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯೋಮಿತಿ ಇದೆ. ಕನಿಷ್ಠ ಮೂರು ವರ್ಷ ಸೇವಾ ಅನುಭವ ಕೇಳಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು ಹದಿನಾರು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ ಸ್ಯಾಲ್ರಿ ಇದೆ ಪರ್ ಮಂತು. ಆಮೇಲೆ ತಾಂತ್ರಿಕ ಸಹಾಯಕರು ಕೃಷಿ ಇಲಾಖೆಯಲ್ಲಿ ಒಂದು ಪೋಸ್ಟ್ ಇದೆ. ಬಿ ಎಸ್ ಸಿ ಅಗ್ರಿಕಲ್ಚರ್ ಆಗಿರಬೇಕು. ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ಕನಿಷ್ಠ ಮೂರು ವರ್ಷ ಸಂಬಂಧಿಸಿದ ಕ್ಷೇತ್ರದಲ್ಲಿ ಅನುಭವ ಆಗಿರಬೇಕು ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಇದೆ ಮತ್ತು ಪ್ರಮಾಣ ಭತ್ಯೆ ಪ್ರತಿ ಕಿಲೋಮೀಟರ್ಗೆ ಐದು ರೂಪಾಯಿ ಅಂತೆ ಗರಿಷ್ಠ ಮಾಸಿಕ ಹದಿನೈದು ರೂಪಾಯಿ ಕೊಟ್ಟಿದ್ದಾರೆ. ಇದು ಎಕ್ಸ್ಟ್ರಾ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಆಗಿರುತ್ತದೆ. ಆಮೇಲೆ ತಾಂತ್ರಿಕ ಸಹಾಯಕರು ಅರಣ್ಯ ವಿಭಾಗದಲ್ಲಿ ಎರಡು ಪೋಸ್ಟ್ ಇವೆ. ಬಿ ಎಸ್ ಸಿ ಫಾರೆಸ್ಟ್ ಆಗಿರಬೇಕು. ಇಪ್ಪತ್ತೊಂದರ ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯೋಮಿತಿ ಇದೆ. ಕನಿಷ್ಠ ಮೂರು ವರ್ಷ ಅನುಭವ ಕೇಳಿದ್ದಾರೆ. ಇದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ, ಪ್ಲಸ್ ಹದಿನೈದು ರೂಪಾಯಿ ಇದೆ. ಆಮೇಲೆ ತಾಲೂಕು ತಾಂತ್ರಿಕ ಸಹಾಯಕರು ಟಿ ಎ ಇ ಅಂತ B R B Tech degree in civil engineer computer knowledge ಕೊಟ್ಟಿದ್ದಾರೆ. ಇದು ಇಪ್ಪತ್ತೊಂದರಿಂದ ನಲವತ್ತು ವರ್ಷ ಇದೆ. ಕನಿಷ್ಠ ಮೂರು ವರ್ಷ ಅನುಭವ ಕೇಳಿದ್ದಾರೆ. ಇದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ ಹಾಗೂ ಪ್ರಮಾಣ ಭತ್ಯೆ ಹದಿನೈದು ರೂಪಾಯಿ ಇದೆ.
ಇನ್ನು ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ನೋಡಬೇಕಾದ್ರೆ ಮೂರು ಆರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಅರ್ಜಿಗಳು ಸ್ಟಾರ್ಟ್ ಆಗಿವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೊಂದಿದೆ. ಸರ್ಕಾರಿ ಕೆಲಸದ ಅವಧಿಯಲ್ಲಿ ಮಾತ್ರ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸತಕ್ಕದ್ದು. ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಕೊಟ್ಟಿದ್ದಾರೆ. ಅಷ್ಟು ಮುಂದೆ ಅದು ಕ್ಲೋಸ್ ಆಗುತ್ತೆ, ಅಷ್ಟರೊಳಗೆ ಅಪ್ಲೈ ಮಾಡಬೇಕಾಗುತ್ತೆ. ಮತ್ತು ಸರ್ಕಾರಿ ರಜೆ ದಿನ ರಜೆ ದಿನ ಆನ್ಲೈನ್ ಅರ್ಜಿಗಳು ಸ್ವೀಕರಿಸಲ್ಲ, ಅಂದರೆ ಸಂಡೇದು ಇದು ಅರ್ಜಿ ಓಪನ್ ಆಗುವುದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಅಧಿಸೂಚನೆ ಹಾಗೂ ಆಯ್ಕೆ ಪಟ್ಟಿ ವಿವರಗಳನ್ನು ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ. Dharwad dot Karnataka Z P Dharwad dot Karnataka dot N I C dot in ಅಂತೇಳಿ ಹಾಗೂ Dharwad dot N I C dot in ನೀವು ಹೋಗಿ ನೋಡ್ಕೊಬೋದು ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿ ಸಲ್ಲಿಸುವ ವಿಳಾಸ ಕೂಡ ಕೊಟ್ಟಿದ್ದಾರೆ ವೆಬ್ಸೈಟದು, ಇದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ ನಾನು. ಆಮೇಲೆ ವೆಬ್ಸೈಟ್ ಮುಖಾಂತರ ಅರ್ಜಿ ಸಲ್ಲಿಸಿಕೊಂಡು ಕೊಟ್ಟಿದ್ದಾರೆ. ಇನ್ನು ಆಯ್ಕೆ ವಿಧಾನ ಕೊಟ್ಟಿದ್ದಾರೆ ಇಲ್ಲಿ. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲಾಗುವುದು. ನಿಗದಿಪಡಿಸಿದ ಹುದ್ದೆಗಳಿಗೆ ಅನುಗುಣವಾಗಿ ವಿದ್ಯಾರ್ಹತೆ ಹೊಂದಿರಬೇಕು. ನೇಮಕಾತಿ ಅವಧಿ ಹನ್ನೊಂದು ತಿಂಗಳಾಗಿದ್ದು ಇವರ ಕಾರ್ಯಕ್ಷಮತೆ ಪರಿಶೀಲಿಸಿ ಮುಂದುವರಿಸುವ ಬಗ್ಗೆ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತೀರ್ಮಾನ ಕೈಗೊಳ್ಳಲು ಕೊಟ್ಟಿದ್ದಾರೆ. ಅಂದರೆ ಹನ್ನೊಂದು ತಿಂಗಳವರೆಗೆ ತಗೋತಾರೆ, ಆಮೇಲೆ ವರ್ಕ್ ಪರ್ಫಾರ್ಮೆನ್ಸ್ ನೋಡಿ ಕಂಟಿನ್ಯೂ ಮಾಡ್ಕೋ ಅಂತ ಹೇಳ್ತಿದ್ದಾರೆ ಅವರು. ಆಮೇಲೆ ದಾಖಲಾತಿ ಪರಿಶೀಲನೆ ನಂತರ ಅರ್ಹ ಅಭ್ಯರ್ಥಿಗಳನ್ನು ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಲು ನಿಗದಿಪಡಿಸಿದ ವಿದ್ಯಾರ್ಹತೆ ಮತ್ತು ಅನುಭವವನ್ನು ಪರಿಗಣಿಸಿ ಈ ಕೆಳಕಂಡ ಮಾನದಂಡಗಳಲ್ಲಿ ಮೆರಿಟ್ ಪಟ್ಟಿ ತಯಾರಿಸುವುದು. ಕನಿಷ್ಠ ವಿದ್ಯಾರ್ಹತೆ ಪದವಿ ವಿದ್ಯಾರ್ಥಿ ಅರವತ್ತು ಅಂಕಗಳಿದ್ದರೆ, ಉದಾಹರಣೆ ಪದವಿಯಲ್ಲಿ ಶೇಕಡ ಎಪ್ಪತ್ತು ಅಂಕಗಳನ್ನು ಪಡೆದಿದ್ದರೆ ಆ ಅಭ್ಯರ್ಥಿಗಳಿಗೆ ಎಪ್ಪತ್ತು into zero point six equal to forty two ಅಂಕಗಳನ್ನು ನೀಡುವುದು. ಆಮೇಲೆ ಸ್ನಾತಕೋತ್ತರ ಪದವಿಯಲ್ಲಿ ವಿದ್ಯಾರ್ಥಿ ಇಪ್ಪತ್ತು ಅಂಕಗಳು ಪಡೆದಿದ್ದರೆ, ಉದಾಹರಣೆಗೆ ಸ್ನಾತಕೋತ್ತರ ಪದವಿಯಲ್ಲಿ ಎಪ್ಪತ್ತು ಅಂಕಗಳು ಪಡೆದಿದ್ದಲ್ಲಿ ಅಭ್ಯರ್ಥಿಗಳು ಎಪ್ಪತ್ತು into zero point two zero ಹದಿನಾಲ್ಕು ಅಂಕಗಳು ನೀಡಲಾಗುವುದು. ಆಮೇಲೆ ಸಂಬಂಧಿಸಿದ ಕಾರ್ಯಕ್ಷೇತ್ರದಲ್ಲಿ ಮೂವತ್ತಾರು ತಿಂಗಳ ಅಥವಾ ಅದಕ್ಕಿಂತ ಹೆಚ್ಚಿನ ಕಾರ್ಯಾನುಭವಕ್ಕೆ ಎಕ್ಸ್ಪೀರಿಯನ್ಸ್ ಇದ್ದರೆ ಇಪ್ಪತ್ತು ಅಂಕಗಳು, ಅಂದರೆ ಒಂದು ತಿಂಗಳ ಕಾರ್ಯಾನುಭವಕ್ಕಾಗಿ ಜೀರೋ ಪಾಯಿಂಟ್ ಫಿಫ್ಟಿ ಸಿಕ್ಸ್ ಅಂಕಗಳು. ಉದಾಹರಣೆಗೆ ಹತ್ತು ತಿಂಗಳ ಅನುಭವ ಹೊಂದಿದ್ದಲ್ಲಿ ten into zero point fifty six equal to five point sixty ಅಂಕಗಳನ್ನು ನೀಡಲಾಗುತ್ತಿದ್ದಾರೆ. ಒಟ್ಟು ಅಂಕಗಳು ನೂರು ಅಂಕಗಳಿರ್ತವೆ. ಒಂದು ವೇಳೆ ಮೆರಿಟ್ ಆಧಾರದ ಮೇರೆಗೆ ಆಯ್ಕೆಯಾದ ಅಭ್ಯರ್ಥಿಗಳು ಕರ್ತವ್ಯಕ್ಕೆ ಹಾಜರಾಗದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ರದ್ದುಗೊಳಿಸುವುದು ಮತ್ತು ಮೆರಿಟ್ ಆಧಾರದ ಪ್ರತೀಕ್ಷಾ ಪಟ್ಟಿಯಲ್ಲಿ ವೇಟಿಂಗ್ ಲಿಸ್ಟ್ ಅಭ್ಯರ್ಥಿಗಳನ್ನು ಆಯ್ಕೆಗೆ ಪರಿಗಣಿಸಲ್ಪಟ್ಟಿದ್ದಾರೆ. ನೋಡಿ ಫ್ರೆಂಡ್, ಇಷ್ಟು ಮಾಹಿತಿ ಇದೆ. ಇಂಟ್ರೆಸ್ಟ್ ಇದ್ದವರು ಅಪ್ಲೈ ಮಾಡಿ ಹಾಗೂ ನೀವು ಜಾಬ್ ಪಡ್ಕೋಬೋದು. ಇದು ಅಪ್ಲೈ ಮಾಡೋ ಲಿಂಕಲ್ಲಿ ಕೂಡ ಇದನ್ನು ಲಿಂಕ್ ಹಾಕಿರ್ತೀನಿ. ಇದು ವೆಬ್ಸೈಟ್ ಸರಿಯಾಗಿ ಓಪನ್ ಆಗ್ತಾ ಇಲ್ಲ, ಅದು ಸರ್ವರ್ ಬಿಜಿ ಇದೇನೋ ಇದೇ ಲಿಂಕ್ ಅದು ಓಪನ್ ಆಗ್ತಾ ಇಲ್ಲ. ಇದು ಆಪ್ಷನ್ ನೋಟಿಫಿಕೇಶನ್ ಕೂಡ ಲಿಂಕಲ್ಲಿ ಹಾಕಿರ್ತೀನಿ. ನೀವು ನೇರವಾಗಿ ವಿಡಿಯೋ ಕೆಳಗಡೆ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅದನ್ನು ಅಲ್ಲಿಂದ ತೆಗೆದು ನೋಡ್ಕೋಬೋದು. ಹಾಗೂ ವೆಬ್ಸೈಟ್ ಕೂಡ ಲಿಂಕಲ್ಲಿ ಹಾಕಿರ್ತೀನಿ ಅದನ್ನು. ಇದು ಮೇನ್ ವೆಬ್ಸೈಟ್ ಕೂಡ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ತೆಗೆದು ನೋಡ್ಕೋಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಮತ್ತು ನಿಮ್ಮ ಕಮೆಂಟ್ ಮಾಡಿ. ಆದಷ್ಟು ವಿಡಿಯೋ ಎಲ್ಲ ಕಡೆ ಜನ ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.